ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, Life Book Kannada YouTube ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ ನನ್ನ ಪ್ರೀತಿಯ ವಿದ್ಯಾರ್ಥಿಯ ಮನೆಯಲ್ಲಿ ಕೂತಿದ್ದೀನಿ. ಕೊಪ್ಪಳ ಜಿಲ್ಲಾ yalaburga ತಾಲೂಕಿನ ಹುಣಸಾಳ ಗ್ರಾಮದಲ್ಲಿ ಕೂತಿದ್ದೀನಿ. ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಪ್ರೌಢ ವಿಭಾಗ ಹಿರೇವಂಕಲಕುಂಟ ಶಾಲೆಯಲ್ಲಿ ಓದಿದಂತಹ ವಿದ್ಯಾರ್ಥಿ ಇವತ್ತಿನ ದಿವಸ 97% ಮಾಡಿದ್ದಾನೆ. ಅದಲ್ದಿರ ನಮ್ಮ ತಾಲೂಕಿಗೆ ಅಂದರೆ yalaburga ತಾಲೂಕಿಗೆ 4ನೇ ಸ್ಥಾನವನ್ನು ಪಡೆದುಕೊಂಡಿದ್ದಾನೆ. ಆತನ ಮನೆಯಲ್ಲಿ ಕೂತಿದ್ದೀನಿ. ಆತನನ್ನು ಮಾತಾಡಿಸಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ತುಂಬ ಖುಷಿ ಅನ್ನಿಸ್ತಾ ಇದೆ. ಅದ್ರಾಗ ಬೇರೆ ನಮ್ಮ ಸಬ್ಜೆಕ್ಟಿನಲ್ಲಿ ಔಟ್ ಆಫ್ ಔಟ್ ಹಿಂದಿ 100ಕ್ಕೆ 100 ಅಂಕಗಳನ್ನು ತೆಗೆದುಕೊಂಡಿದ್ದಾನೆ. ಆತ ಒಟ್ಟು 610 ಅಂಕಗಳನ್ನು ಪಡೆದುಕೊಂಡು ತಾಲೂಕಿಗೆ ಒಂದು ಕೀರ್ತಿಯನ್ನು ತಂದುಕೊಟ್ಟಿದ್ದಾನೆ. ಆ ವಿದ್ಯಾರ್ಥಿಯನ್ನು ಮಾತಾಡಿಸಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ನನ್ನ ಜೊತೆಗೆ ಕೂತಿದ್ದಾನೆ, ಮಾತಾಡ್ಸೋಣ ಬನ್ನಿ. Life Book Kannada YouTube ಚಾನಲ್ಗೆ ಸ್ವಾಗತ ವೀಕ್ಷಕರೇ. ವಿಡಿಯೋನ ಪ್ರಾರಂಭ ಮಾಡ್ತೀನಿ. ಯಾರು ಹೊಸದಾಗಿ ನೋಡ್ತಾ ಇದ್ದೀರಿ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಇದೇ ರೀತಿಯಾಗಿ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಬರಲು ಬೆಲ್ ಐಕಾನನ್ನು ಒತ್ತುವುದರ ಮೂಲಕ ನನಗೆ ಪ್ರೋತ್ಸಾಹವನ್ನು ನೀಡಿ ಅಂತ ಹೇಳ್ತಾ ವಿಡಿಯೋನ ಪ್ರಾರಂಭ ಮಾಡ್ತೀನಿ. ಬನ್ನಿ. ನಮಸ್ತೆ ಅಪ್ಪಿ.
ನಮಸ್ತೆ ಸರ್.
ಹಾಂ, ಏನಪ್ಪ ನೀನು ತುಂಬ ಚೆನ್ನಾಗಿ ಓದ್ತಿದ್ದೆ ಶಾಲಾ ಸಮಯದಲ್ಲಿ.
ಹಾಂ ಸರ್.
ನೀನೇ ನಾ ಹೇಳೋದಕ್ಕಿಂತ ನೀನೇ ಇದ್ರ ಬಗ್ಗೆ ಹೇಳ್ಕೊಳ್ಳು.
ನಮಸ್ತೆ ಪ್ರೀತಿಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಈ ಒಂದು Life Book Kannada YouTube ಚಾನಲ್ಗೆ ಸ್ವಾಗತಿಸುತ್ತಾ, ನನ್ನ ಹೆಸರು ಶರಣಪ್ಪ ಶೇಖಪ್ಪ ಕುದುರೆಮೂರ್ತಿ ಅಂತೇಳಿ. ನಾನು ಅಧ್ಯಯನ ಮಾಡಿದ್ದು ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಪ್ರೌಢಶಾಲಾ ವಿಭಾಗ ಹಿರೇವಂಕಲಕುಂಟ ಹೈಸ್ಕೂಲ್ನಲ್ಲಿ. ನನ್ನೂರ ಹೆಸರು ಹುಣಸ್ಯಾಳ್ ಅಂತೇಳಿ. ಇಂದು ಹುಣಸ್ಯಾಳ್ನಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಈ ಒಂದು <clears throat> ನಾನು ಗಳಿಸಿದಂಥ 97 ಅಂಕದ ಕುರಿತು ನಮ್ಮ ಹಿಂದಿ ರತ್ನಾಕರ ಗುರೂಜಿಯವರು ನನಗೆ ಒಂದಿಷ್ಟು ಪ್ರಶ್ನೆಗಳನ್ನು ಕೇಳಿದ್ರು. ಅದರಿಂದಾಗಿ ನನ್ನ ಈ ಕೆಲವೊಂದು ಮಾತುಗಳು ತಮಗೂ ಕೂಡ ಸ್ಫೂರ್ತಿಯಾಗಲಿ ಅಂತ ಬಯಸ್ತೇನೆ. ಮತ್ತು ನಾನು ಮಾಡಿದ ಅಧ್ಯಯನದ ಹಾದಿಯಲ್ಲಿ ತಾವು ಕೂಡ ಅಧ್ಯಯನ ಮಾಡಿದರೆ ಒಂದು ರೀತಿಯ ಒಳ್ಳೆಯ ಅಂಕಗಳನ್ನು ಕೂಡ ಗಳಿಸಬಹುದು. ಮತ್ತು ನಾನು ಈಗ ತಾಲೂಕಿಗೆ, yalaburga ತಾಲೂಕಿಗೆ 4ನೇ ರ್ಯಾಂಕು ಮತ್ತು ನಮ್ಮ ಹೈಸ್ಕೂಲ್ನಲ್ಲಿ ನಂದು ಫಸ್ಟ್ ರ್ಯಾಂಕ್. ತಾವು ಕೂಡ ಯಲಬುರ್ಗಕ್ಕೆ ಫಸ್ಟ್ ಕೂಡ ಬರುವಂತಹ ಸಾಧ್ಯತೆಗಳಿವೆ. ಈ ಅಧ್ಯಯನದಲ್ಲಿ ತಾವು ಈ ಅಧ್ಯಯನದ ಒಂದು ಹಾದಿಯಲ್ಲಿ ತಾವು ಅಧ್ಯಯನ ಮಾಡಿ ಅಂತ ಹೇಳ್ತಾ, ನೋಡಿ, ವಿದ್ಯಾರ್ಥಿಗೆ ಕೆಲವೊಂದು ಸೂತ್ರಗಳನ್ನು ನಾನು ತಿಳಿಸ್ತೇನೆ. ಮೊದಲನೇದಾಗಿ ಎಲ್ಲ ರೀತಿಯ ಅನುಕೂಲಗಳು ಇರ್ತವೆ. ಈ ಒಂದು ನಮ್ಮ ಪುಟ್ಟ ಸಾಧನೆಗೆ ಒಂದು ಯಾವಾಗಲೂ ದಾರಿ ತೋರು ಅಂದರೆ ತಂದೆ ತಾಯಿಯವರು. ಈಗ ಅವರು ಶಾಲೆಗೆ ಕಳಿಸಿದಲ್ಲಿ ನಾವು ಇಷ್ಟೊಂದೆಲ್ಲ ಅಂಕಗಳನ್ನು ಸಾಧಿಸುವಲ್ಲಿ ಸಾಧ್ಯತೆಗಳಿವೆ ಸರ್. ಒಂದು ವೇಳೆ ಅವರೇ ನಾನು ಹೊಲ್ದಾಗ ಕರ್ಕೊಂಡು ಹೋಗಿ ಕೆಲಸ ಮಾಡ್ಸಕ್ಕೆ ಹಚ್ಚಿದ್ರೆ ಇದು ಆಗ್ತಿರ್ಲಿಲ್ಲ ಸರ್. ಮತ್ತೇನು ಹೇಳ್ಬೇಕಂದ್ರೆ, ಈಗ ವಿದ್ಯಾರ್ಥಿ ಮನೋಭಾವನೆ ಯಾವ ರೀತಿ ಇರ್ಬೇಕಂದ್ರೆ, ನಾವೀಗ SSLCಯಲ್ಲಿ 99% ಮಾಡಬೇಕು ಅಂತ ಅನ್ಕೊಂಡ್ರೆ ನಾವು 97% ಮಾಡ್ತೀವಿ ಸರ್. ಅಂದರೆ ಒಂದು ಮಾತನ್ನ ಹೇಳ್ಬೋದು, ಈ ಗುಡ್ಡಕ್ಕೆ ಕೈ ಹಾಕಿದ್ರೆ ಕಡ್ಡಿ ಆದರೂ ಸಿಗುತ್ತೆ ಅಂತೇಳಿ ಕೊನೆಗೆ.
ಹಾಂ ಸರ್, ಈಗ ನಾನು ಫಸ್ಟ್ನಲ್ಲಿ 10th 97 ಮಾಡಿದ್ರೆ ಸಾಕಪ್ಪ, ನಾನು 10th 97 ಇರ್ಬೇಕಂತಂದರೆ ಮತ್ತು ನಂದು 2% ಕಮ್ಮಿ ಆಗಿ 95 ಹಾಕಿತ್ತು ಸರ್. ನಾ ಏನು ಅನ್ಕೊಂಡಿದ್ದೆ ರೀ, 10th ಒಂದು 99 ಮಾಡಿದರೆ ಒಂದು ಒಳ್ಳೆ ಗೌರವ ಸಿಗುತ್ತೇನೋ ಅಂತ ಅನ್ಕೊಂಡಿದ್ದೆ. ಕೊನೆಗೆ 97 ಆಯಿತು. ಹಾಗೆ ನಾನು 97 ಮಾಡ್ಬೇಕಂತ ಅಂದರೆ ಮತ್ತೆ 90 ಕೂಡ ಬರ್ಬೋದು ಅದು. ಹಾಗಾಗಿ ನಾವು 100 ಔಟ್ ಆಫ್ 100ಕ್ಕೆ ನಾವು ನಮ್ಮ ರಿವೆಂಜನ್ನು ಇಟ್ಕೊಂಡು ಅಲ್ಲಿಗೆ ನಮ್ಮ ಟಾರ್ಗೆಟ್ ಇಟ್ಟರೆ ಕೊನೆಗೆ ಒಂದು 5 ಅಂಕ ಕಡಿಮೆ ಬಂದರೂ ಕೂಡ 95 ಆದರೂ ಪಕ್ಕ ಆಗುತ್ತೆ. ಇದು ಒಂದು ವಿದ್ಯಾರ್ಥಿಯಲ್ಲಿ ಒಂದು ರೀತಿ ಮನೋಭಾವನೆ ಬೆಳಿಬೇಕಂತ ಹೇಳ್ತೇನೆ. ಮತ್ತೆ ಇನ್ನೊಂದೆರಡು ವಿಚಾರವನ್ನು ತಮಗೆ ತಿಳಿಸೋದಾದ್ರೆ, ಈಗ ನಾನು ಎಷ್ಟು ಓದಿದ್ದೇನೆ ಇಲ್ಲ ಗೊತ್ತಿಲ್ಲ, ಬಟ್ ನನ್ನ ಮೇಲೆ ತಂದೆ ತಾಯಿ ಇಟ್ಟಿರೋಂಥ ನಂಬಿಕೆಗಳ ನನ್ನನ್ನು ಓದಿಸಿದ್ವು. ಈಗ ಗುರುಗಳು ನನ್ನ ಮೇಲೆ ಇಟ್ಟಿರ್ತಕ್ಕಂತಹ ನಂಬಿಕೆಗಳನ್ನ ನನ್ನ ಓದಿಸಿದ್ವು, ಮತ್ತೆ ನಮ್ಮ ಪರಿಸ್ಥಿತಿ ಕೂಡ ನನ್ನನ್ನು ಓದಿಸ್ತಂತ ಹೇಳ್ಬೋದು ಸರ್. ಹಾಗೆ ವಿದ್ಯಾರ್ಥಿಗಳು ತಮ್ಮ ಮನೆಯ ಪರಿಸ್ಥಿತಿಗಳನ್ನ ನೆನಪು ಮಾಡ್ಕೋಬೇಕು ಸರ್. ಹಾಗಾದ್ರೆ ಅವರು ಖಂಡಿತವಾಗ್ಲೂ ಯಶಸ್ಸು ಆಗೇ ಆಗ್ತಾರೆ ಅಂತ ಹೇಳ್ಬೋದು. ಮತ್ತೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಹೇಳೋದಾದ್ರೆ, ವಿದ್ಯಾರ್ಥಿಗಳೊಂದಿಗೆ ಕೆಲವೊಂದು ಗುಂಪು ಅಧ್ಯಯನ ಮಾಡೋದಂತೂ ಭಾಳ ಬೆಸ್ಟ್ ಸರ್. ಈಗ ಕೆಲವೊಂದನ್ನ ನಾವು ಏನು ಮಾಡ್ಬೇಕು, ಕತೆ ರೂಪದಲ್ಲಿ ನೆನ್ಪಿಟ್ಕೋಬೇಕು. ಕೆಲವೊಂದನ್ನ ಹಾಗೆ ಅಲ್ಲೊಂದು ಇಲ್ಲೊಂದು ಅಕ್ಷರಗಳನ್ನು ತೆಗೆದುಕೊಂಡು ಒಂದು ಸೂತ್ರವನ್ನು ರೆಡಿ ಮಾಡಿ ನಮ್ಮದೇ ಒಟ್ಟಿನಲ್ಲಿ ನಮ್ಮ ಮೈಂಡ್ ಸೆಟ್ಗೆ ಯಾವ ರೀತಿಯಾಗಿ ಅನುಕೂಲವನ್ನಾಗುತ್ತೋ ಆ ರೀತಿಯಾಗಿ ನಾವು ಸ್ಟಡಿ ಮಾಡಿದರೆ ಪಕ್ಕ ಸಕ್ಸಸ್ ಆಗೋದಂತ ಗ್ಯಾರಂಟಿ. ಮೊದಲೇ ಮಾತಂದರೆ ನಮ್ಮ ಮೈಂಡ್ನ ನಾವು ಫಸ್ಟ್ ರೀಡ್ ಮಾಡ್ಬೇಕು ಸರ್. ನನ್ನ ಮನಸ್ಸು ಯಾವ ರೀತಿಯಾಗಿದೆ, ಓ ನಾನು ಕರೆಕ್ಟಾಗಿ ಓದ್ತಾ ಇದ್ದೀನಾ ಇಲ್ವಾ. ಆಮೇಲೆ ಗೌತಮ್ ಬುದ್ಧರು ಕೂಡ ಒಂದು ಮಾತು ಹೇಳ್ತಾರೆ ಸರ್, ಇವತ್ತು ಯಾವ ರೀತಿಯಾಗಿ ನಾವು ಜೀವನವನ್ನು ಅನುಭವಿಸಿದೇವೋ, ಒಳ್ಳೆಯ ಹಾದಿಯಲ್ಲಿ ಅನುಭವಿಸಿರ್ಬೋದು ಅಥವಾ ಕೆಟ್ಟ ಹಾದಿಯಲ್ಲಿ ಅನುಭವಿಸಿರ್ಬೋದು, ಬಟ್ ನಾಳೆ ಅದಕ್ಕಿಂತ ಒಳ್ಳೆಯ ಹಾದಿಯಲ್ಲಿ ಅತ್ಯುತ್ತಮವಾಗಿ ಒಂದು ಜೀವನವನ್ನು ಒಂದು ದಿವಸದಲ್ಲಿ ನಾವು ಕಳಿಬೇಕಾಗುತ್ತೆ ಸರ್. ಈಗ ಇವತ್ತಿನ ದಿವಸ ನಾನು <clears throat> 5 ನಿಮಿಷ ಓದಿ 10 ನಿಮಿಷ ಮೊಬೈಲ್ ಇಟ್ಕೊಂಡೆ ಅಂದರೆ ನಾಳೆ 10 ನಿಮಿಷ ಬುಕ್ ಓದಿ 5 ನಿಮಿಷ ಮೊಬೈಲ್ ಇಟ್ಕೋಬೋದು ಸರ್. ಹಾಗೆ ಈಗ ಆ ರೀತಿಯಾಗಿ ತಾವು ಓದಬೇಕು.
ಮೊಬೈಲ್ ಯೂಸ್ ಐತೆ ಅಂತೇನಪ್ಪ?
ಸರ್, ಅಧ್ಯಯನಕ್ಕೆ ಅದು ಅವ್ರವ್ರ ಮೇಲೆ ಡಿಪೆಂಡ್ ಸರ್. ಈಗ ಕೆಲವೊಂದು ಹುಡುಗ್ರು ಹಾಸ್ಟೆಲ್ನಲ್ಲಿದ್ದರೆ ಕೆಲವೊಂದು ಶಾಲೆಗಳಲ್ಲಿ ಏನು ಮಾಡ್ತಾರೆ ಸರ್, ಈಗ ಪಾಠ ಎಲ್ಲ ಮಾಡಿ ನೋಟ್ಸ್ ಕೂಡ ಬರ್ಸೋದಾಗಂಗಿಲ್ಲ ಸರ್. 10th syllabus ಜಾಸ್ತಿ ಇರುತ್ತೆ, ಟೀಚರ್ಸ್ ಕೂಡ ಪ್ರೆಷರ್ ಇರುತ್ತೆ. ಹಾಗೆ ಅವರು ಕೆಲವೊಂದು ಗ್ರೂಪಲ್ಲಿ ವಾಟ್ಸಪ್ನಲ್ಲಿ ಮಾಡಿ ಅವರಿಗೆ ಹೋಮ್ವರ್ಕ್ ಕೂಡ ಕೊಡ್ಬೋದು. ಹಾಗೆ ಯೂಸ್ ಇದೆ, ಬಟ್ ಅದನ್ನು ಲಿಮಿಟೆಡ್ ಆಗಿ ವಿದ್ಯಾರ್ಥಿಗೆ ಇರ್ಬೇಕು ಸರ್. ಈಗ <clears throat> ತಂದೆ ಮಗನಿಗೆ ಬೈಕ್ ಮತ್ತು ಸೈಕಲ್ ಕೊಟ್ಟು ಹೊಲಕ್ಕೆ ಹೋಗಿ ಬಾರಪ್ಪ ಅಂತಂದ್ರೆ ಏನು ಮಾಡ್ಬೇಕು, ಮಗ ಸೈಕಲ್ನೇ ಆರಿಸ್ಬೇಕು, ಬೈಕ್ ಆರಿಸ್ಬಾರ್ದು ಸರ್. ಬೈಕ್ ಯಾವಾಗ ಆರಿಸ್ಕೋಬೇಕಪ್ಪ ಅಂದರೆ, ಬೈಕ್ ಯಾವಾಗ ಆಯ್ಕೆ ಮಾಡ್ಬೇಕಂದ್ರೆ ತನಗೇನಾದರೂ ಒಂದು ರೀತಿ ಅವಸರ ಕೆಲಸ ಇದೆ, ಅದ್ರಲ್ಲಿಂದ ನನ್ನ ಜೀವನ ಮೇಲ್ಮಟ್ಟಕ್ಕೆ ಹೋಗುತ್ತಂದ್ರೆ ಬೈಕ್ ಆಯ್ಕೆ ಮಾಡಬೇಕು. ಹಾಗೆ ಈಗ ಅವನ್ಲಿಂತ್ರ ಒಂದು ಈಗ ಮೊಬೈಲ್ ಅಂದ್ರೆ ಹೆಂಗಂದ್ರೆ ಸರ್, ಅದು ಒಂದು ಟ್ಯಾಬ್ಲೆಟ್ ಜೊತೆ ಟ್ಯಾಬ್ಲೆಟ್ ಇದ್ದಂಗೆ. ನಾವು ಟ್ಯಾಬ್ಲೆಟನ್ನು ಎಷ್ಟು ಕಡಿಮೆ ತಗೊಂತೀವಿ ಅಷ್ಟು ಆರೋಗ್ಯವಾಗಿರ್ತೀವಿ, ಅದು ಕೂಡ ಜಾಸ್ತಿ ಆಗಬಾರ್ದು ಸರ್. ಹಾಗೆ ಮೊಬೈಲನ್ನು 5 ನಿಮಿಷ ಬಳಕೆ ಮಾಡೋದು ಉತ್ತಮ. 5 ನಿಮಿಷ 10 ನಿಮಿಷ ಆಗ್ಬೋದು, ಬಟ್ ಅದನ್ನು ಒಳ್ಳೆಯ ಹಾದಿಯಲ್ಲಿ ಉಪಯೋಗಿಸ್ಕೊಂಡ್ರೆ ಅದು ವಿದ್ಯಾರ್ಥಿಗೆ ಒಂದು ಸ್ಫೂರ್ತಿ ಆಗುತ್ತೆ ಅಂತ ಹೇಳ್ಬೋದು ಸರ್.
ಓಕೆ, ಆಧುನಿಕ ಕಾಲ, ಈಗ ಒಂದಷ್ಟು ಸಾಧನಗಳು ಉಪಯುಕ್ತವಾಗಿ ನಮ್ಗೆ ಹೇರಳವಾಗಿ ಸಿಗ್ತಾವೆ.
ಹಾಂ ಸರ್. ಹ್ಞೂ
ಅವನ್ನ ಬಳಸ್ಕೊಂಡು ಆರೋಗ್ಯಕರವಾಗಿ ಬಳಸ್ಕೋಬೇಕು ಅನ್ನೋದು ನಿನ್ನ ಒಂದು ಅನಿಸಿಕೆ.
ಹಾಂ ಸರ್. ಹ್ಞೂ ಅನಿಸಿಕೆ ಸರ್.
ಓಕೆ, ಒಂದೊಂದು ವಿಷಯಕ್ಕೆ ಎಷ್ಟೆಷ್ಟು ಅಂಕಗಳನ್ನು SSLC ನೀವು ಪಡ್ಕೊಂಡ್ರಿ ಅದನ್ನೆಲ್ಲ ಹೇಳ್ರಿ.
ಆಯ್ತು ಸರ್.
ಹ್ಞೂ
ಈಗ ನಾನು ಕನ್ನಡದಲ್ಲಿ ಒಂದು ನಾನು ಪ್ರಶ್ನೆ ಬರಿಬೇಕಾದ್ರೆ ಲಾಸ್ಟ್ಗೆ ಟೈಮ್ ಇಲ್ಲ ಅಂತೇಳಿ 2 ಮಾರ್ಕ್ಸಿಂದ ಒಂದು ಸ್ವಲ್ಪ ತಪ್ಪು ಮಾಡಿ ಬಂದಿದ್ದೆ ಸರ್. ಹಾಂ, ಬಟ್ ಹ್ಯಾಂಡ್ ರೈಟಿಂಗ್ ನೀಟ್ ಇರೋದಕ್ಕೆ ಅವ್ರು ಅಟ್ರಾಕ್ಷನ್ ಆಗಿ ಏನೋ ಅಟ್ರಾಕ್ಷನ್ ಫೀಲು ಏನೋ ಗೊತ್ತಿಲ್ಲ, ಬಟ್ ಒಂದು ಮಾರ್ಕ್ಸ್ ಹೆಚ್ಚಿಗೆ ಕೊಟ್ಟಿದ್ದಾರೆ ಅವರು.
ಹಾಂ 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 ಹಾಂ
ಅಲ್ಲಿಗೆ ನಂದು ಕನ್ನಡ 124 ಸರ್. ಹಾಂ, ಹ್ಞೂ ಸರ್, ಒಂದು ಅಂಕ ಕಡಿಮೆ ಆಯಿತು.
124, ಇನ್ನೊಂದು ಅಂಕ ಕಡಿಮೆ ಆಯಿತು. ಅದು ಕೂಡ ನಿಮ್ಗೆ ಗೊತ್ತಾಯ್ತು ನೋಡ್ರಿ.
ಹ್ಞೂ ಸರ್, ಗೊತ್ತಿದೆ ಸರ್.
ಆ ಒಂದು ಅಂಕ ನಂದು ಎಲ್ಲಿ ಹೋಯ್ತು ಅನ್ನೋದು ನೀವು ಕ್ಲಾರಿಫಿಕೇಶನ್ ಹೇಳಕತ್ತೀರಿ.
ಹ್ಞೂ ಸರ್, ಗೊತ್ತಿದೆ. ಹ್ಞೂ ಸರ್, ಗೊತ್ತಿದೆ.
ಓಕೆ, ಸಂತೋಷ. ಹಾಂ
ಆಮೇಲೆ ಇಂಗ್ಲೀಷ್ನಲ್ಲಿ 5 ಮಾರ್ಕ್ಸ್ ನಾನು ಖಂಡಿತವಾಗಿಯೂ ಹೋಗಲೇಬೇಕಾಗಿತ್ತು. ನಾನು ಅನ್ಕೊಂಡಿದ್ದೆ ಕೀ ಆನ್ಸರ್ಸ್ ಎಲ್ಲ ಚೆಕ್ ಮಾಡಿ ನಂದೇ ಆದ ಒಂದು ಪರ್ಸೆಂಟೇಜ್ನ ರೆಡಿ ಮಾಡಿದ್ದೆ.
ಹಾಂ ಹಾಂ
ಬಟ್ ಇಂಗ್ಲೀಷ್ನಲ್ಲಿ ಕೂಡ ಒಂದು ಅಂಕ ಹೆಚ್ಚಿಗೆನೇ ಬಂದಿದೆ.
ಎಷ್ಟು ಆಯ್ತು ರೀ ಅದು?
ಅದು 96 ಆಗಿದೆ ಸರ್ 100ಕ್ಕೆ.
96.
ಹ್ಞೂ, 4 ಅಂಕ ಸರ್.
4 ಅಂಕ ಎಲ್ಲಿ ಹೋದವು?
ಒಂದು ಅದು ಪ್ರಿಪೋಸಿಷನಲ್ಲಿ ಬಟ್ ಬರೆಯೋ ಬದಲಿ ಆಲ್ದು ಬರೆದಿದ್ದೆ.
ಹಾಂ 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 ಓಕೆ ಓಕೆ
ಹಾಂ ಸರ್, ಒಂದು ಮಾರ್ಕ್ಸ್ ಆಯ್ತು ರೀ. ಇನ್ನೊಂದಲ್ಲಿ ಅಂದರೆ the song of India summary ಬರ್ತಿದ್ದೆ, ಅದು ನಾನು ಪರ್ಫೆಕ್ಟ್ ಆಗಿದ್ದಿಲ್ಲ ಸರ್, ಬಟ್ ಅದನ್ನು ಬರೆದೆ, ಅಲ್ಲಿ ಒಂದು ಅಂಕ ಹೋಗಿರುತ್ತೆ ಸರ್.
ಹಾಂ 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 ಓಕೆ.
ಇನ್ನೆರಡು ಮಾರ್ಕ್ಸ್, ಒಂದು ಮಾರ್ಕ್ಸ್ ಅದು ಕೆಲಿಸ್ ಬೋರಕ್ ಬಗ್ಗೆ ಕೇಳಿದ್ರು. ಅದನ್ನು ಈ ವರ್ಷದಲ್ಲಿ ಯಾವುದೇ ರೀತಿಯಾಗಿ ಆ ಪ್ರಶ್ನೆ ಕೇಳಿದ್ದಿಲ್ಲ, ಬಟ್ ನಾವು ಕೇಳಿಲ್ಲ ಅಂತ ಸ್ವಲ್ಪ ಇದನ್ನು ಮಾಡಿದ್ವಿ.
ಹ್ಞೂ
ಅದರಿಂದ ಅಲ್ಲಿ ಒಂದು ಅಂಕ ಹೋಗಿದೆ.
ಹ್ಞೂ ಹ್ಞೂ
ಇನ್ನೊಂದು ನಂದು ಎಸ್ಸೆ ರೈಟಿಂಗ್ ಒಳಗೆ ಹೋಗಿತ್ತು ಸರ್ ಸ್ವಲ್ಪ. ಹಾಂ, ಹ್ಞೂ ಸರ್, 4 ಅಂಕ ಹೋಗಿದೆ.
ಓಕೆ, ಒಟ್ಟು 4 ಅಂಕ ಆಗ್ಬೋದು. ಓಕೆ, ಇನ್ನು ತೃತೀಯ ಭಾಷೆ ನಮ್ಮದೇ ಭಾಷೆ.
ಹಿಂದಿ ಅಂತೂ ಹಿಂದಿ 100 ಔಟ್ ಆಫ್ 100 ಬಂದೈತೆ ಸರ್.
ಹಾಂ ಹಾಂ, 100ಕ್ಕೆ 100.
ಹ್ಞೂ ಸರ್, ಹೈಸ್ಕೂಲಲ್ಲಿ ನಮ್ದು ಒಬ್ಬ ಒಂದೇ ಸರ್ ಹಿಂದಿ.
ಓಕೆ ಓಕೆ, ಹೈಸ್ಕೂಲಲ್ಲಿ ಹಿಂದಿಯಲ್ಲಿ 100ಕ್ಕೆ 100 ತೊಗೊಂಡವ್ರಂದರೆ ನೀವು ಒಬ್ಬರೇ.
ಹ್ಞೂ ಹ್ಞೂ ಸರ್, ಒಬ್ಬ.
ಓಕೆ, ಅದಂತೂ ಹೆಮ್ಮೆ ವಿಷಯ.
ಹಾಂ, ನೀವೇ ನಮ್ಮ ಗುರುಗಳಿದಿರಿ.
Thank
ಹಾಂ ಸರ್.
ಓಕೆ, ಭಾಳ ಸಂತೋಷ.
ನೆಕ್ಸ್ಟ್ ಸಬ್ಜೆಕ್ಟು ಗಣಿತ ಸರ್.
ಹ್ಞೂ
ಗಣಿತ ನಾನು ಒಂದು 3 ಮಾರ್ಕ್ಸನ್ನು ಹೋಗ್ಕವಂತ ಅನ್ಕೊಂಡಿದ್ದೆ ರೀ, ಬಟ್ ಅದರಲ್ಲಿ 5 ಮಾರ್ಕ್ಸ್ ಹೋದವು ಸರ್.
ಹ್ಞೂ ಹ್ಞೂ ಹಾಂ
ಅವು ಅದು ಒಂದು ಪ್ರೊಬಬಿಲಿಟಿ ಅಂತ ಬರುತ್ತೆ ಸರ್.
ಹಾಂ
ಪ್ರೊಬಬಿಲಿಟಿ ಒಳಗೆ ಸರ್, ಅದು ನಾ ಏನು ಮಾಡಿದ್ದೆ ಅಂದ್ರೆ ಸರ್, ಅವರು 2 ಮತ್ತು 3ರಿಂದ ಭಾಗಿಸಲ್ಪಡುವ ಸಂಖ್ಯೆಯ ಸಂಭವನೀಯತೆ ಕಂಡುಹಿಡೀರಿ ಅಂತ ಇತ್ತು ರೀ.
ಹಾಂ ಹಾಂ
ನಾನು ಅದು 3 ಬೈ ಸಮಥಿಂಗ್ ಬರುತ್ತೆ ರೀ, ಬಟ್ ನಾನು ಅದನ್ನು ಮಿಸ್ಟೇಕ್ ಮಾಡಿ 13. ಜಾಸ್ತಿ ವಿದ್ಯಾರ್ಥಿಗಳು ಗಣಿತದಲ್ಲಿ ಎಡವಿರೋದೇ ಈ ಕ್ವಶನ್ಗೆ ಸರ್.
ಹ್ಞೂ ಹ್ಞೂ ಹ್ಞೂ
ಎಲ್ಲರೂ ಆಲ್ಮೋಸ್ಟ್ ಎಲ್ಲರೂ ಎಡವಿದ್ದಾರೆ. ಇಲ್ಲಿ 2 ಅಂಕ ಓದು ಸರ್.
ಹ್ಞೂ
ಇನ್ನು ಒಂದು ಅಂಕ ಒಂದು ವೃತ್ತ, ಅವರು ಒಂದು ವೃತ್ತ ಭಾಗದ ಒಂದು ವಿಸ್ತೀರ್ಣ ಕಂಡುಹಿಡಿಯಲು ಹೋಗೈತಿ.
ಹ್ಞೂ
ಅದು ಬಿಟ್ಟರೆ ಇನ್ನೊಂದು ಮಾರ್ಕ್ಸ್ ಅವ್ರು ತೆಗೆದಿದ್ದಾರೆ ಸರ್, ಎಲ್ಲಿ ಅಂತ ಗೊತ್ತಾಗ್ತಿಲ್ಲ.
ಓಕೆ, ಮುಂದೆ?
ಹಾಂ, ನೆಕ್ಸ್ಟ್ ಸರ್ ವಿಜ್ಞಾನ ರೀ.
ಹ್ಞೂ
ವಿಜ್ಞಾನದೊಳಗೆ ಅದು 95 ಸರ್ 100ಕ್ಕೆ ರೀ. 5 ಮಾರ್ಕ್ಸ್ ಹೋಗ್ಯಾವ ಸರ್.
ಹ್ಞೂ
ಆ 5 ಮಾರ್ಕ್ಸ್ ರೀ. ಒಂದು ಸಾಬೂನೀಕರಣ ಕ್ರಿಯೆ ಮೇಲೆ ಒಂದು ಆಪ್ಷನ್ ಇಲ್ಲಿ ಒಂದು ಬಂದಿತ್ತು ಸರ್ ಕ್ವಶನ್. ಅದ್ರೊಳಗೆ ರೀ ಒಂದು ಆಪ್ಷನ್ ತಪ್ಪು ಬರ್ದಿದ್ದೆ, ಅಲ್ಲಿ ಒಂದು ಮಾರ್ಕ್ಸ್ ಹೋಗಿತ್ತು ಸರ್.
ಹ್ಞೂ
ಇನ್ನೊಂದ್ರೆ ಮೆದುಳಿನ ಭಾಗ ಮತ್ತು ಅದು ಒಂದು ನೀರಿನ ವಿದ್ಯುತ್ ವಿಭಜನೆಯಲ್ಲಿ ಅವೆರಡು ಸೇರಿಸಿ ಅರ್ಧ ಅರ್ಧ ಅಲ್ಲಿ ಒಂದು ಮಾರ್ಕ್ಸ್ ಹೋಗೈತೆ ಸರ್.
ಹ್ಞೂ ಹ್ಞೂ ಹ್ಞೂ
ಅದು ಬಿಟ್ಟರೆ ಒಂದು ಲೆಕ್ಕದಲ್ಲಿ ಒಂದು ಮಾರ್ಕ್ಸ್ ಹೋಗೈತೆ ಸರ್.
ಹ್ಞೂ
ಅದು ಬಿಟ್ಟರೆ ಇನ್ನೊಂದೆರಡು ಮಾರ್ಕ್ಸ್ ಎಲ್ಲೇ ಒಂದೆರಡು ಪಾಯಿಂಟ್ ಕಮ್ಮಿ ಆಗಿದೆ ಅಂತ ತೆಗೆದಿರ್ಬೋದು ರೀ ಟೋಟಲ್.
ಹ್ಞೂ ಟೋಟಲ್ ಎಷ್ಟು ಹತ್ರದ?
ಆಮೇಲೆ ಸರ ಸಮಾಜನೂ 100 ಔಟ್ ಆಫ್ 100 ಬಂದೈತೆ ಸರ್.
ಔಟ್ ಆಫ್ ಔಟ್ ಬಿಡು.
ಹ್ಞೂ ಸರ್, ಒಂದು ನಾನು ಹಾಂ ಸರ್, ನಾನು ಫಸ್ಟಿಗೆ ನಂದು ಹಿಂದಿ ಸಮಾಜ ಏನೋ ಸ್ವಲ್ಪ ಡೌನ್ ಆಗ್ಬೋದು ಅಂತೇಳಿ ನಾನು ಜಾಸ್ತಿ ಟೈಮು ಇವು ಎರಡು ಕೊಟ್ಟಿನಿ ಸರ್.
ಹಾಂ, ಟೋಟಲ್ ಒಟ್ಟು ಅಂಕಗಳು ಎಷ್ಟು ಆತ್ರಿ? ಹ್ಞೂ ಹಾಂ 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 ಹಾಂ
ಬಟ್ ಇವೆರಡು ಔಟ್ ಆಫ್ ಔಟ್ ಅದು ಉಳ್ದನ್ನೆಲ್ಲ ಸ್ವಲ್ಪ ನಾನು ಸ್ವಲ್ಪ ನಿರಾಶೆ ಮಾಡಿದ್ದೆ ರೀ.
ಇಲ್ಲಿ ಕನ್ನಡ ಒಂದು ಅದು ಒಂದು ಬಂದುಬಿಟ್ಟಿದ್ರೆ 3 ಔಟ್ ಆಫ್ ಔಟ್ ಆಗ್ತಿದ್ದು ವಿಷಯ.
ಹ್ಞೂ ಹಾಂ ಸರ್, ಆಗ್ತಿದ್ವಿ ಸರ್.
ಓಕೆ, ಒಟ್ಟು ಟೋಟಲ್ ಎಷ್ಟು ಆತ್ರಿ ಇದು?
ಟೋಟಲ್ 610 ಸರ್. 10 ರೀ.
610 10 ಅಂಕಗಳು.
ಹ್ಞೂ
ಹ್ಞೂ ಓಕೆ, 97.6% ಆಯಿತು.
6 ರೀ. ಹ್ಞೂ ಹಾಂ
ಓಕೆ, ನೀವು ಮುಂದೆ ಈಗ ಇಷ್ಟು ಅಂಕಗಳನ್ನು ಪಡ್ಕೊಂಡ್ರೆ ಮುಂದೆ ನೀವು ಏನು ಆಗ್ಬೇಕಂತ ಆಸೆ ಇದೆ?
ಹ್ಞೂ ಸರ್. ನಂದು ಸರ ಈ.